nelamangala ದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ಬಸವೇಶ್ವರ ಆಂಗ್ಲ ಶಾಲೆಯ ವತಿಯಿಂದ ಪೇರೆಂಟ್ ಎಂಗೇಜ್ಮೆಂಟ್ ಪ್ರೋಗ್ರಾಂ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
This material name is solar system. First planet is Mercury. Second planet is Venus, Earth, Mars, Jupiter, Saturn, Uranus, Neptune. Sun is a huge ball of fire. Mercury is the nearest planet to the sun. Venus, Earth, Earth planet. Earth is called blue planet. Mars is a red planet. Jupiter is the biggest planet. Saturn is a ring planet. Uranus is a third largest planet. Neptune is a farthest planet to the sun.
ಕಾರ್ಯಕ್ರಮದಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ ಮಕ್ಕಳು ಹಾಗೂ ಮಕ್ಕಳ ಪೋಷಕರು ಪಾಲ್ಗೊಂಡಿದ್ದರು.
First of all, thanks for Basavanna Devara Math English School, sir, because ಕ್ರೀಡೋಯಿಂದ ತುಂಬ ಹೆಲ್ಪ್ ಆಗ್ತಾ ಇದೆ ಮಕ್ಕಳಿಗೆ. ಡ್ಯೂ ಟು ಕೊರೋನಾ ಮಕ್ಕಳು ತುಂಬ ಬ್ಯಾಕ್ವರ್ಡ್ ಆಗಿದ್ರು, ಬಟ್ ಕ್ರೀಡೋ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ. ಇನ್ನೂ ತುಂಬ ಎಫರ್ಟ್ ಹಾಕಿ ಮಕ್ಕಳು ಚೆನ್ನಾಗಿ ಕಲೀಲಿ ಅಂತ ನಮ್ಮ ಆಸೆ. ಮತ್ತು ಬೆಸ್ಟ್ ಟೀಚಿಂಗ್ ಕೂಡ ಇದೆ, best faculty. Thanks to Shri Basaveshwara English School and faculty.
ಇದೇ ಮೊಟ್ಟಮೊದಲ ಬಾರಿಗೆ ನರ್ಸರಿ, ಎಲ್ಕೆಜಿ, ಯುಕೆಜಿ ಮಕ್ಕಳ ಸುಪ್ತ ಪ್ರತಿಭೆಯನ್ನು ಹೊರತರುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ವಿಜ್ಞಾನ, ಗಣಿತ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಸೇರಿದಂತೆ ಭಾಷಾ ಕೌಶಲ್ಯ ಒಳಗೊಂಡು ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಪೋಷಕರ ಮುಂದಿಟ್ಟರು.
Hi everybody, my name is Ahari. I am studying in UKG B section. My school name is Sri Basaveshwara English School. I am reading newspaper. Time Sport. Indians fail final test. Jewelry likely in place of Bharat in Rajkot. Injured Leach ruled out of remaining 3 tests. Karnataka collapse but stay in control. Sreejesh the hero in shootout victory. Maxwell's but Wells Dwayne lifts Australia to series win. My name is Lakshmi Shetty. I am studying in UKG A section. This material name is World Mart. This water area is called ocean.
There are 7 continents. Asia, this is Asia. Europe, this is Europe. North America, this is North America. South America, this is South America. Africa, this is Africa. Australia, this is Australia. Antarctica, this is Antarctica. Thank you. This is place value chart. Ones, tens, hundreds, thousands. Ones place is 4. 1 ones, 2 ones, 3 ones, 4 ones. Tens place is 4. 1 ones, 2 ones, 3 ones, 4 ones. 100 place is 7. 100, 200, 300, 400, 500, 600, 700, 744. Thank you.
ಈ ಸಂದರ್ಭದಲ್ಲಿ ಬಸವೇಶ್ವರ ಆಂಗ್ಲ ಶಾಲೆಯ ಮುಖ್ಯ ಶಿಕ್ಷಕಿ ನಿರ್ಮಲಾ ಮಾತನಾಡಿ, ಕ್ರೀಡೋ ಎಂಬ ಶೈಕ್ಷಣಿಕ ಕಂಪನಿಯವರ ಸಹಯೋಗದೊಂದಿಗೆ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಹೊರತರುವುದರ ಜೊತೆಗೆ ಚಿಕ್ಕ ಮಕ್ಕಳ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುವ ನಿಟ್ಟಿನಲ್ಲಿ ಪೇರೆಂಟ್ ಎಂಗೇಜ್ಮೆಂಟ್ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಮಕ್ಕಳ ಪೋಷಕರು ಭಾಗಿಯಾಗಿದ್ದರು. ಶಾಲೆಯಲ್ಲಿ ವರ್ಷಪೂರ್ತಿ ಕಲಿತ ಮಕ್ಕಳು ತಾನು ಕಲಿಯುತ್ತಿರುವ ವಿದ್ಯೆಯನ್ನು ಪೋಷಕರೊಂದಿಗೆ ಹಂಚಿಕೊಳ್ಳುವ ಮೂಲಕ ಯಾವುದೇ ಅಂಜಿಕೆಯಿಲ್ಲದೆ ಶಾಲೆ ಹಾಗೂ ಹಲವು ವೇದಿಕೆಗಳಲ್ಲಿ ಪ್ರಸ್ತುತಪಡಿಸಲು ಇಂತಹ ಕಾರ್ಯಕ್ರಮ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಇವತ್ತು ನಾವು ಬಸವೇಶ್ವರ ವಿದ್ಯಾಸಂಸ್ಥೆ ಅಡಿಯಲ್ಲಿ ನಡೀತಾ ಇರೋ ಅಂಥ ಬಸವೇಶ್ವರ ಆಂಗ್ಲ ಶಾಲೆಯಲ್ಲಿ ಈ ಪ್ರೀ ಪ್ರೈಮರಿ ಕ್ಲಾಸಸ್ಗೆ ನಾವೊಂದು ಕ್ರೀಡೋ ಅನ್ನೋ ಕಂಪ್ನಿಯಿಂದ ಫ್ರ್ಯಾಂಚೈಸಿ ತೊಗೊಂಡಿದ್ದೀವಿ. ಆ ಫ್ರ್ಯಾಂಚೈಸಿ ತೊಗೊಂಡಿರೋದ್ರಲ್ಲಿ ಪ್ರತಿ ವರ್ಷ ಮಕ್ಕಳು ಇವು ಇಯರ್ ಎಂಡಿಂಗ್ ಬಂದಾಗ ಮಕ್ಕಳಿಂದ ಏನೇನು ಕಲ್ತಿದ್ದಾರೆ ಅನ್ನೋದೊಂದು ನಾವು ಪೇರೆಂಟ್ಸಿಗೆ ತಿಳಿಸ್ಬೇಕಾಗಿದೆ. ಸುಮ್ಮನೆ ನಾವು ಸ್ಕೂಲಲ್ಲಿ ಮಾಡೋದು ಅಷ್ಟೇ ಆದರೆ ಗೊತ್ತಾಗೋದಿಲ್ಲ. ಮಕ್ಕಳು ಏನು ಕಲ್ತಿದ್ದಾರೆ ಅಂತ ಪೇರೆಂಟ್ಸು ಬಂದು ಒನ್ ಟು ಒನ್ ನೋಡಿದಾಗ ಗೊತ್ತಾಗುತ್ತೆ. ಅದರಿಂದ ಇವತ್ತು ನಾವೊಂದು ಪೇರೆಂಟ್ಸ್ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಶಾಲೆಯಲ್ಲಿ ನಮ್ಮ ಕ್ರೀಡೋಲ್ಲಿ ಏನಿದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಪ್ಲೇವೇ ಮೆಥಡಲ್ಲಿ ಕಲಿಸ್ತಾ ಇದ್ದೀವಿ. ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಇದೆ. ಅದರಲ್ಲಿ ಮಕ್ಕಳಿಗೆ ತುಂಬ ಮೆಟೀರಿಯಲ್ಸ್ ಇರುತ್ತೆ. ಆ ಮೆಟೀರಿಯಲ್ಸ್ ತೊಗೊಂಡು ಮಕ್ಕಳು ಪ್ರಾಕ್ಟಿಕಲ್ಲಾಗಿ ಕಲಿತಾ ಇದ್ದಾರೆ. ಮೆಟೀರಿಯಲ್ಸ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ತಾರೆ. ಪ್ರಾಕ್ಟೀಸ್ ಮಾಡೋದ್ರಿಂದ ಮಕ್ಕಳು ಏನಾಗುತ್ತೆ ಅಂದರೆ, ಕಲ್ತಿರೋದು ಚೆನ್ನಾಗಿ ಮೆಮೊರೈಸ್ ಮಾಡ್ತಾರೆ. ಅದರಿಂದ ಕಲ್ತಿರೋದು ನಾವು ಸ್ಕೂಲಲ್ಲಿರೋರ್ಗೆ ಅಷ್ಟೇ ಗೊತ್ತಾಗಬಾರ್ದು, ಪೇರೆಂಟ್ಸ್ಗೂ ಕೂಡ ಗೊತ್ತಾಗಬೇಕು ಅಂತೇಳಿ ಇವತ್ತೊಂದು ಪೇರೆಂಟ್ಸ್ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಮತ್ತು ಪೇರೆಂಟ್ಸು ಎಲ್ಲ ಬಂದಿದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಪೇರೆಂಟ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ. ಧೈರ್ಯವಾಗಿ ಮಕ್ಕಳು ಎಲ್ಲ ಏನು ಮೆಟೀರಿಯಲ್ಸ್ ಇದೆ, ಆ ಮೆಟೀರಿಯಲ್ಸ್ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಅದು ನೋಡಿ ಇವತ್ತು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಮ್ಮ ಟೀಚರ್ಸು ಕೂಡ ಅದಕ್ಕೆ ತುಂಬಾ ಶ್ರಮ ಹಾಕಿದ್ದಾರೆ. ಅದಕ್ಕೆ ನಾನು ಟೀಚರ್ಸ್ಗೂ ಧನ್ಯವಾದ ಹೇಳಬೇಕು. ಮತ್ತು ನಮ್ಮ ಶಾಲೆಯ ಅಧ್ಯಕ್ಷರು ಯಾರಿದ್ದಾರೆ, ನಮ್ಮ ಸಿದ್ಧಲಿಂಗ ಸ್ವಾಮಿಗಳು, ಅವ್ರ ಪ್ರೋತ್ಸಾಹದಿಂದ ನಾವು ಇವತ್ತು ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಳಿಗೂ ಅನುಕೂಲ ಆಗ್ತಾ ಇದೆ. ಒಂದು ಕಡಿಮೆ ಫೀಸ್ ಸ್ಟ್ರಕ್ಚರಲ್ಲಿ ಇಷ್ಟು ಯಾವ ICSE, CBSE ಸ್ಕೂಲ್ಸಲ್ಲಿ ಏನು ಎಜುಕೇಷನ್ ಕೊಡ್ತಾ ಇದ್ದಾರೆ, ಅದಕ್ಕಿಂತ ಇನ್ನೂ ಉನ್ನತವಾಗಿ ಚೆನ್ನಾಗಿ ಕಲಿತಾ ಇದ್ದಾರೆ ನಮ್ಮ ಮಕ್ಕಳು. ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ.
Hi everybody, my name is Shanavi. I am studying in UKG B section. My school name is Basaveshwara English School. Go to tell about landforms. This is lake, area of water surrounded by land. This is island, a piece of land surrounded by water. This is peninsula, three sides water, one side land. This is gulf, three sides land, one side water. Thank you.
ಈ ಸಂದರ್ಭದಲ್ಲಿ ಬಸವೇಶ್ವರ ಪೂರ್ವ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯರುಗಳಾದ ಲಘುಬಾಮಾಕ್ಷಿ, ಲಾವಣ್ಯ, ಲಕ್ಕಮ್ಮ, ಸುಮಾ, ತೇಜಸ್ವಿನಿ, ಶಕುಲ, ನೇತ್ರಾವತಿ, ನಂದಿನಿ, ಶ್ವೇತಾ, ಪಂಕಜಾಕ್ಷಿ ಸೇರಿದಂತೆ ಇನ್ನಿತರ ಶಿಕ್ಷಕಿಯರು ಉಪಸ್ಥಿತರಿದ್ದರು.